ದುಡ್ಡುಗಳು ಕೊಟ್ಟು ಜನಗಳನ್ನ ಕರ್ಕೊಂಡೋಗಿದ್ರೆ ಅದ್ರ ಮೇಲೆ ಸಿಬಿಐ ತನಿಖೆ ಆಗ್ಬೇಕು ಅಂತ ನಾನು ಕೇಳೋದಲ್ಲ. We already filed complaint to CBI, ED and as well as Supreme Court of India. We will definitely bring the truth out. Thanks a lot. ಧರ್ಮಸ್ಥಳದ ಹತ್ಯಾಕಾಂಡ ವಿಚಾರವಾಗಿ SIT ಸ್ವಲ್ಪ ಮಟ್ಟಿಗೆ ಚುರುಕ ಕೆಲಸ ಮಾಡ್ತಾ ಇದೆ ಅಂತ ಅನ್ಸುತ್ತೆ. ಬಟ್ ಆದ್ರೂ ನಮ್ಗೆ SIT ಮೇಲೆ ಸಂಪೂರ್ಣ ನಂಬಿಕೆ ಅಂತೂ ಇಲ್ಲೇ ಇಲ್ಲ. ಕಾರಣ ಯಾಕೆ ಅಂತಂದ್ರೆ, ಈ ಕಂಪ್ಲೇನೆಂಟ್ ತಂದಿರುವಂತ ಆ ಒಂದು ಹ್ಯೂಮನ್ ರಿಮೈನ್ ಏನಿತ್ತು ಅದು ಧರ್ಮಸ್ಥಳ ಸಂಬಂಧಪಟ್ಟಿದ್ದಲ್ಲ, ಫಾರಿನ್ ಆಬ್ಜೆಕ್ಟ್ ಅಂತ ಹೇಳ್ತು. ಮತ್ತೆ ಹಾಗಾದ್ರೆ ಫಾರಿನ್ ಆಬ್ಜೆಕ್ಟ್ ಅಂದ್ರೆ ಎಲ್ಲಿಂದ ತಗೊಂಬಂದ ಅಂತ ಎಸ್ಟಾಬ್ಲಿಷ್ ಮಾಡ್ಬೇಕಲ್ಲ, ಒಂದು ಅದೊಂದು. ಎರಡನೇದಾಗಿ ನಮ್ಗಿರೋ ಅನುಮಾನ ಏನು ಅಂತಂದ್ರೆ, ಆ ಪ್ರಕರಣ ದಾಖಲಾಗಿದ್ದು ಧರ್ಮಸ್ಥಳ ಪೊಲೀಸ್ ಠಾಣೆನಲ್ಲಿ. ಜುಲೈ 19ರವರೆಗೂ ಪೊಲೀಸ್ ಠಾಣೆಯ ಪೊಲೀಸರ ಬಳಿ ಆ ಒಂದು ಹ್ಯೂಮನ್ ರಿಮೈನ್ ಕಂಪ್ಲೇಂಟ್ ತಂದಂತ ಹ್ಯೂಮನ್ ರಿಮೈನ್ ಇತ್ತು. ಎರಡನೇದಾಗಿ ತದನಂತರ SIT ಬಂತು. ನಮ್ಮ ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಈಗ ಅವರು ಧರ್ಮಸ್ಥಳಕ್ಕೂ ಈ ಒಂದು ಹ್ಯೂಮನ್ ರಿಮೈನ್ಗೆ ಸಂಬಂಧ ಇಲ್ಲ ಅಂತಂದ್ರೆ, ನಮ್ ಡೌಟ್ ಏನು ಅಂತಂದ್ರೆ, ಧರ್ಮಸ್ಥಳ ಪೊಲೀಸರು ಏನಾದ್ರು ಈ ಒಂದು I think ಆ ಒಂದು ಸ್ಕೆಲಿಟನ್ ಏನಾದ್ರು ಬದಲಾವಣೆ ಮಾಡ್ಬಿಟ್ರ ಒಂದು, ಇಲ್ಲ SIT ಅವ್ರು ಏನಾದ್ರು ಬದಲಾವಣೆ ಮಾಡ್ಬಿಟ್ರ, ಇವೆರಡು ಕೂಡ ನಮ್ಗೆ ಡೌಟ್ ಕಾಡ್ತಾ ಇದೆ. ಜೊತೆನಲ್ಲಿ ಧ್ವನಿ ಎತ್ತುವವ್ರ ಮೇಲೆ ಇಡೀ ತನಿಖೆ ಮಾಡ್ಬೇಕು. ಡನ್, ವಂಡರ್ಫುಲ್, ನಮಗೇನು ಸಮಸ್ಯೆ ಇಲ್ಲ. ಯಾವನ್ಗಾರು ಫಾರಿನ್ ಫಂಡಿಂಗ್ ಆಗಿದ್ರೆ ಖಂಡಿತವಾಗಿ ED ಅವರ PMLA ಅವ್ರನ್ನ ಅರೆಸ್ಟ್ ಮಾಡ್ಲಿ, ಅದು ಯಾರೇ ಆಗಿರ್ಬೋದು, we welcome it. But parallelly ನಮ್ದು ಒಂದು ಪ್ರಶ್ನೆ ಇದೆ, ನಮ್ದು ಒಂದು ಡಿಮ್ಯಾಂಡ್ ಇದೆ. ಏನ್ ಡಿಮ್ಯಾಂಡ್ ಅಂತಂದ್ರೆ, ಈಗ ಧ್ವನಿ ಮಾಡೋರ್ಗೆ ಫಾರಿನ್ ಫಂಡಿಂಗ್ ಆಗಿದೆ ಅಂತ ನಿಮ್ಮ ಅನುಮಾನ, ED ಬಿಡ್ತಾ ಇದ್ದೀರಾ, ಮಾಡ್ಲಿ, ಸಮಸ್ಯೆ ಇಲ್ಲ. ಅವ್ರು ಸಮೀರ್ ಆಗಿರ್ಬೋದು ಅಥವಾ XYZ ಯಾರೇ ಆಗಿರ್ಬೋದು, ನಮ್ಮ ಮೇಲೆ ಆಗಿರ್ಬೋದು, ತನಿಖೆ ಮಾಡಿ, ನಮ್ಗೇನ್ ಸಮಸ್ಯೆ ಇಲ್ಲ. ಪ್ಯಾರಲಲ್ಲಿ ED ಅವರು ಇದನ್ನು ತನಿಖೆ ಮಾಡಬೇಕು. ಮೂರು ಪಕ್ಷದವರು, JDS, BJP, Congress, ಮೂರೂ ಪಕ್ಷದವರು ಈ ತನಿಖೆ ಆಗಬಾರದು ಅಂತ ಸಾಕಷ್ಟು ಮೆರವಣಿಗೆಗಳನ್ನ ಮಾಡ್ತಾ ಇದ್ದಾರೆ. ಇವ್ರಿಗೇನಾದ್ರೂ ಫಾರಿನ್ ಫಂಡಿಂಗ್ ಆಗಿದ್ಯಾ? ಇವ್ರಿಗೆ ಫಂಡಿಂಗ್ ಯಾರು ಮಾಡಿದ್ದಾರೆ? ಆಮೇಲೆ ಎಷ್ಟೋ ಸಾರ್ವಜನಿಕರ ಮಾತು ಏನು ಅಂತಂದ್ರೆ, ಇವ್ರುಗಳಿಗೆ ಕೋಟಿ ಕೋಟಿ ಫಂಡಿಂಗ್ ಆಗಿದೆ, ಹಂಗಾಗಿ ಸಾವಿರಾರು ಕೋಟಿ ಫಂಡಿಂಗ್ ಆಗಿದೆ, ಅದು ಕಾಂಗ್ರೆಸ್, ಬಿಜೆಪಿ, JDS ಮೂರು ಜನ ಮಾಡ್ತಾ ಇದ್ದಾರೆ, ಇವ್ರಿಗೂ ಕೂಡ ಕೋಟಿ ಕೋಟಿ ಫಂಡಿಂಗ್ ಆಗಿದೆ, ಈ ರೀತಿ ಜಾತ್ರೆ ಮಾಡಕ್ಕೆ, ಅಲ್ಲಿ ಹೋಗಿ ಡ್ಯಾನ್ಸ್ ಮಾಡಕ್ಕೆ, ಏನೋ ಬಟ್ಟೆಗಳು ಹಾಕೊಂಡು ಡ್ಯಾನ್ಸ್ಗಳು ಡಿಂಗಡಕ ಡಿಂಗಡ ಡ್ಯಾನ್ಸ್ ಮಾಡಕ್ಕೆ, ಇದಕ್ಕೆಲ್ಲ ಫಂಡಿಂಗ್ ಆಗಿದೆ. ಹಾಗಾಗಿ ಇದಕ್ಕೆ ಇಡಿ ತನಿಖೆ ಆಗಬೇಕು ಅಂತ ನಾವು ಕೇಳಕ್ ಹೋಗಲ್ಲ. ಇಡಿಗೆ ಆಲ್ರೆಡಿ ಬರೆದು ಬಿಟ್ಟಿದೀವಿ ನಾವು. ಸಿಬಿಐ ಇಡಿಗೆ ಮೂರೂ ಪಕ್ಷದಲ್ಲಿ ಪ್ಲಸ್ ಇನ್ಫ್ಲೂಯೆನ್ಸರ್ಸ್ ಈ ಒಂದು ತನಿಖೆ ನಡಿಬೇಕಾದ್ರೆ ಅಲ್ಲಿ ಹೋಗಿ ಪ್ರೊಟೆಸ್ಟ್ಗಳು ಮಾಡೋದು, ಅಲ್ಲಿ ತಮ್ಮ ಪ್ರವೃತ್ತಿಯನ್ನೇ ತೋರಿಸೋದು, ಈ ಒಂದು SIT ತನಿಖೆನ ವಿರೋಧ ಮಾಡೋದು, ಅಲ್ಲೇನೋ ಏನೋ ನಾವು ಡ್ಯಾಮೇಜ್ ಮಾಡ್ತಾ ಇದೀವಿ ಅಂತ ಹೇಳಿ ಹೇಳ್ತಾರ. ಪ್ರತಿಯೊಬ್ಬರು ಕೂಡ ಫಂಡಿಂಗ್ ಆಗಿರುವಂತ ಸಾಧ್ಯತೆಗಳಿದೆ, ಜನ ಮಾತಾಡ್ತಾ ಇದ್ದಾರೆ. ಹಾಗಾಗಿ ಇದರ ತನಿಖೆಯನ್ನ ಸಿಬಿಐ ಇಡಿ ಫಂಡಿಂಗ್ ಮೂರು ಪಕ್ಷದವರು ಒಂದಾಗಿದ್ದಾರೆ. ಕಾಂಗ್ರೆಸ್ ಅವರು ಹೇಳ್ತಾರೆ ಖಾಲಿ ಡಬ್ಬ ಅಂತ, ಬಿಜೆಪಿ ಅವರು ವಿಜಯ್ ಅಂತೂ ಹೋಯ್ತಾನೆ ಇರ್ತಾನೆ. ಈಗ ನಮಗೂ ಡೌಟೇ ಅಲ್ವಾ, ಜೋಬಾಗಿನ್ ಕಾಸು ಖರ್ಚು ಮಾಡ್ಕೊಂಡು ಇವರು ಅಲ್ಲಿ ಏನೋ ಸಪೋರ್ಟ್ ಮಾಡಕ್ ಹೋಯ್ತಾರ, ಫಂಡಿಂಗ್ ಇವ್ರಿಗೂ ಆಗಿರ್ಬೋದು, ವಿಜಿಗೂ ಆಗಿರ್ಬೋದಲ್ಲ, ವಿಶ್ವನಾಥ್ಗಾಗಿರ್ಬೋದಲ್ಲ. ವಿಶ್ವನಾಥ್ ಎಸ್ಟಾಬ್ಲಿಷ್ ಮಾಡಬಹುದು. 36 ಎಕರೆ ಧರ್ಮಸ್ಥಳ ಎಜುಕೇಶನ್ ಸೊಸೈಟಿಗೆ 2010ರಲ್ಲಿ ಡಿನೋಟಿಫೈ ಮಾಡೋರೆ. ಬಿಜೆಪಿ ಅವರಿಗೆ ಧರ್ಮಸ್ಥಳದ ಸಂಸ್ಥಾನಕ್ಕೆ ಒಂದು ಲಿಂಕ್ ಸಹ ಇದೆ ಯಲಹಂಕ ವಿಚಾರ, ಯಲಹಂಕದ 36 ಎಕರೆ ತಗೊಂಡ್ರೆ. ಸೊ ಇವರಲ್ಲಿ ಏನ್ ಫಂಡಿಂಗ್ ಆಗಿದೆ, ಈ ಒಂದು ತನಿಖೆನ ಅಡ್ಡಪಡಿಸಕ್ಕೆ, SIT ಅನ್ನ ದಿಕ್ತಪ್ಸಕ್ಕೆ, ಈ ಒಂದು ತನಿಖೆಯನ್ನ ಮುಚ್ಚಾಕ್ಲಿಕ್ಕೆ ಇವ್ರುಗಳಿಗೆ ಫಂಡ್ ಆಗಿದೆ ಅಂತ ಜನ ಮಾತಾಡ್ತಾ ಇದ್ದಾರೆ. ಈಗ ಅದರ ಬಗ್ಗೆನೂ ಸಹ ED CBI ಎರಡೂ ತನಿಖೆ ಮಾಡಬೇಕು. JDS, Congress, BJP plus influencers ಯಾರು ಯಾರೋ ಓದ್ತಾವ್ರೆ ತನಿಖೆ ಮಾಡಿ ಅಂತ. ಎಸ್, ನಮಗೂ ಡೌಟ್ ಇದೆ, ನಮಗೂ ಡೌಟ್ ಇದೆ. ಓಕೆ, ಯಾವನಾದ್ರೂ ಧ್ವನಿ ಎತ್ತೋನೋ ಅಲ್ಲಿ ತನಿಖೆ ಆಗಿ ಅಂತ ಧ್ವನಿ ಎತ್ತೋಂದೇನಾದ್ರು ನಿಜವಾಗ್ಲೂ ಅಲ್ಲಿ ಯಾರಾದ್ರೂ ಫಂಡಿಂಗ್ ಆಗಿತ್ತಂದ್ರೆ book them under PMLA. ನಮ್ಗೆ ಏನ್ ಸಮಸ್ಯೆ ಇಲ್ಲ. Prevention of Money Laundering Act ಅಲ್ಲಿ ಯಾರಾದ್ರೂ ನಮ್ ತರ ಧ್ವನಿ ಯಾರ ಮಹೇಶ್ ಅವರ ಅಥವಾ ಮಟಣ್ಣ ಅವರ XYZ Sameer ಯಾವನೇ ಇಸ್ಕೊಳ್ಳಿ ಎತ್ತು ಒಡೆ ಹಾಕಿ, ನಮ್ಗೆ ಏನ್ ಸಮಸ್ಯೆ ಇಲ್ಲ. ಫಂಡಿಂಗ್ ಆಗಿತ್ತು ಅಂತಂದ್ರೆ, ಆಗಿಲ್ಲ ಅಂತಂದ್ರೆ ಅಕಸ್ಮಾತ್ ಇವಾಗ ಇಲ್ಲಿ ಮಾತೆತ್ರ ಯಡಿಯೂರಪ್ಪನ ಮಗ ವಿಜೇಂದ್ರ ಅಲ್ಲಿ ಹೋಯ್ತಾನೆ, ಈತನಿಗೆ ಯಾರು ಫಂಡಿಂಗ್ ಮಾಡ್ತಾವ್ರೆ, ವಿಶ್ವನಾಥ್ ಯಾರು ಫಂಡಿಂಗ್ ಮಾಡೋರೆ, ಅಲ್ಲಿ ಯಲಹಂಕದಲ್ಲಿ ಡಿನೋಟಿಫೈ ಆಗಿರೋ ಲ್ಯಾಂಡ್ಗೂ ಮಂಜುನಾಥ ಸ್ವಾಮಿ ಎಜುಕೇಶನ್ ಟ್ರಸ್ಟ್ಗೂ ಈ ಬಿಜೆಪಿಗೂ ಏನ್ ಲಿಂಕು, ಇದನ್ನ ಯಾಕೆ ಇಡೀ ತನಿಖೆ ಮಾಡಬಾರ್ದು? ಇವ್ರು ಬಿಸ್ನೆಸ್ ಗಳು ಮಾಡಿಕೊಂಡು ಅಲ್ಲಿ ಇವ್ರಿಗೆ ಫೇವರಬಲ್ ಬಿಸ್ನೆಸ್ ಇದೆ ಅಂತ ಇವ್ರು ಸಪೋರ್ಟ್ ಮಾಡ್ತಾ ಇದಾರಂತ ಯಾಕೆ ಇಡೀ ತನಿಖೆ ಮಾಡಬಾರ್ದು? ನೂರಾರು ಜನ ಗುಂಪು ಗುಂಪುಗಳಾಗಿ 400 ಗಾಡಿ ಎತ್ಕೊಂಡೋದ ವಿಶ್ವನಾಥ್. ವಿಶ್ವನಾಥ್ಗೆ ಯಾರು ಫಂಡಿಂಗ್ ಮಾಡಿದ್ರು? ಇಡಿ ತನಿಖೆ ಯಾಕೆ ಆಗ್ಬಾರ್ದು? ವಿಶ್ವನಾಥ್ ಮೇಲೆ 25,000 ಅನ್ಕೊಂಡ್ರೆ 400 ಗಾಡಿಗೆ 1 ಕೋಟಿ ರೂಪಾಯಿ ಆಯ್ತು. 1 ಕೋಟಿ ರೂಪಾಯಿ ಮನಿ ಲಾಂಡ್ರಿಂಗ್ ಆಗಿದೆ ಅಂತ ನಾನು ಲೋಕಾಯುಕ್ತದಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಅದೇ ಕಂಪ್ಲೇಂಟ್ ಅನ್ನ we are going to forward it to ED and CBI already forward it. ನೀವೇನು ಇಡಿ ತನಿಖೆ ಮಾಡಿ ಅಂತ ಹೇಳ್ತಾ ಇದ್ರೆ, ನಾವು ಆಲ್ರೆಡಿ ಇಡಿ ಸಿಬಿಐಗೆ ಕಂಪ್ಲೇಂಟ್ ಕೊಟ್ಟಿದ್ದಾಗಿದೆ. ನಮ್ಮಲ್ಲಿ ನಮ್ಮ ಹೋರಾಟದಲ್ಲಿ ಸ್ಪಷ್ಟತೆ ಇದೆ. ನಿಮ್ಮಲ್ಲಿ ಸ್ಪಷ್ಟತೆ ಇದೆಯಾ ಅಥವಾ ಯಾರಾದ್ರೂ ಸ್ಪಾನ್ಸರ್ ಮಾಡ್ತಾರ ಮೂರು ಪಾರ್ಟಿಗಳವ್ರಿಗೆ, ಇನ್ಫ್ಲೂಯೆನ್ಸರ್ಗೆ? ಅಲ್ಲಿ SIT ನ ವಿರೋಧ ಮಾಡ್ತಾ ಇರೋದು, ತನಿಖೆನ ವಿರೋಧ ಮಾಡ್ತಾ ಇರೋದು, ಒಂದು ಕಾನೂನುಬದ್ಧವಾದಂತ ತನಿಖೆ ಮಾಡ್ತಾರೆ, ಅಡ್ಡ ಬರೋದು, ಪ್ರೊಟೆಸ್ಟ್ಗಳು ಮಾಡೋದು, ಜನ ಸೇರ್ಸೋದು, ಗುಂಪು ಸೇರ್ಸೋದು, ಅದಕ್ಕೆ ಧರ್ಮದ ಲೇಪನ ಕೊಡೋದು, ಎಲ್ಲ ಮಾಡ್ತಾ ಇದ್ರೆ ನಿಮಗೆ ಎಷ್ಟು ಮನಿ ಲಾಂಡ್ರಿಂಗ್ ಆಗಿದೆ? ನಿಮ್ಗೇನಾದ್ರೂ ಯಾರಾದ್ರೂ ಕೋಟಿ ಕೋಟಿ ಹಣವನ್ನ ಹರಿಸಿ ನಿಮ್ ಕೈಲಿ SIT ವಿರುದ್ಧವಾಗಿ ತನಿಖೆಗೆ ಅಡ್ಡ ಆಗಕ್ಕೆ ಏನಾದ್ರೂ ಮಾಡಿಸ್ತಾ ಇದಾರ? ಆಮೇಲೆ ಡೆಫಿನೆಟ್ ಆಗಿ ಮೊನ್ನೆನೂ ಒಂದು 28ನೇ ತಾರೀಕು ಧರ್ಮಸ್ಥಳದಲ್ಲಿ ತುಂಬಾ ದೊಡ್ಡ ಒಂದು ಧರ್ಮದ I think ಸಮಾವೇಶ ನಡೆದಿದೆ. ಇದಕ್ಕೆಲ್ಲ ಫಂಡಿಂಗ್ ಎಲ್ಲಿಂದ ಬರ್ತಾ ಇದೆ? ನಮಗೂ ಕೂಡ ಗೊತ್ತಾಗ್ಬೇಕಾಗಿದೆ. ಅಲ್ಲಿ ಹೋಗಿ ಯಾರೇ ಯಾರೇ ತನಿಖೆಯ ವಿರುದ್ಧ ಪ್ರೊಟೆಸ್ಟ್ ಮಾಡಿದ್ರೆ, ಅದು ವಿಜೇಂದ್ರ ಆಗಿರ್ಬೋದು, ವಿಜೇಂದ್ರ ಜೊತೆಲಿದ್ದಂತ ಎಂಟೈರ್ ಬಿಜೆಪಿ ಟೀಮ್ ಆಗಿರ್ಬೋದು, ಸಿಟಿ ರವಿ ಆಗಿರ್ಬೋದು. ಸಿಟಿ ರವಿಗೆ ಯಾರನ್ನು ಫಂಡಿಂಗ್ ಮಾಡ್ತಾವ್ರಾ ಈ ಪ್ರೊಟೆಸ್ಟ್ ಎಲ್ಲ ಮಾಡಿ ಅಂತ? ಇಡಿ ತನಿಖೆ ಆಗ್ಬೇಕು, ಸಿಬಿಐ ತನಿಖೆ ಆಗ್ಬೇಕು. ವಿಶ್ವನಾಥ್ ಮೇಲೆ ಅಂತೂ 100% ಆಗ್ಲೇಬೇಕು. ಯಾಕಂದ್ರೆ 400 ಗಾಡಿ ಎತ್ಕೊಂಡು ಹೋಗಿದ್ದೀನಿ ಹೇಳೋಣ, 25,000 ಅನ್ಕೊಂಡ್ರೆ 1 ಕೋಟಿ ರೂಪಾಯಿ ಆಯ್ತು. ಇದ್ರ ಬಗ್ಗೆ ತನಿಖೆ ಆಗ್ಬೇಕು. 1 ಕೋಟಿ ರೂಪಾಯಿ ವಿಶ್ವನಾಥ್ ಯಾರು ಕೊಟ್ರು ಅಲ್ಲಿ ಹೋಗ್ಲಿಕ್ಕೆ? ಅಥವಾ ಆಯಪ್ಪಂದೆ ಸ್ವಂತ ದುಡ್ಡು ಅಂತಂದ್ರೆ how is going to reflect the ಇದನ್ನೇನೋ funding? ಅದು ನಮ್ಗೆ ಇಡಿ ತನಿಖೆ, ಇಡಿ ಸಿಬಿಐ ಎರಡೂ ತನಿಖೆ ಆಗ್ಬೇಕೀಗ. ಆಮೇಲೆ ವಿಜೇಂದ್ರನ್ಗೆ ಪದೇ ಪದೇ ಅಲ್ಲಿ ಹೋಗ್ತಾ ಇದ್ದಾನಲ್ಲ, ವಿಜೇಂದ್ರನ್ಗೆ ಫಂಡಿಂಗ್ ಮಾಡ್ತಾರೆ ಯಾರು ಈ ಖರ್ಚು ವೆಚ್ಚಕ್ಕೆಲ್ಲ? ಮೊನ್ನೆ ಜೆಡಿಎಸ್ ಅವರು ಹೋಗಿದ್ದಾರೆ. ಜೆಡಿಎಸ್ ಅವರ ರ್ಯಾಲಿಗೆ ಫಂಡಿಂಗ್ ಯಾರು ಮಾಡಿದ್ದು? ಇಡಿ ಸಿಬಿಐ ತನಿಖೆ ಆಗ್ಬೇಕು. ಆರ್ಟಿಕಲ್ 14 ಸಂವಿಧಾನದ ಮುಂದೆ, ಸಂವಿಧಾನದ ಆರ್ಟಿಕಲ್ 14 ಹೇಳುತ್ತೆ, ಕಾನೂನು ಮುಂದೆ ಎಲ್ಲರೂ ಒಂದೇ ಅಂತ. ಒಂದೇ ಅಂದ ಮೇಲೆ ಖಂಡಿತವಾಗಿ ನಮ್ಮ ಮೇಲೆ, ಯಾರ ಮೇಲೆ ಬೇಕಾದ್ರೆ ಇಡಿ ತನಿಖೆ ಮಾಡ್ಲಿ. ಯಾವನಾದ್ರೂ ಫಂಡಿಂಗ್ ಇಸ್ಕೊಂಡಿದ್ರೆ ಅವನನ್ನ ಎದ್ದು ಒದ್ದು ಹೊರಗಡೆ ಹಾಕಿದ್ರೆ, ಸೋರ್ಸ್ ಆಫ್ ಇನ್ಕಮ್ ಡಿಸ್ಕ್ಲೋಸ್ ಮಾಡ್ಲಿ, ದುಡ್ಡು ಇಸ್ಕೊಂಡು ಹೋರಾಟ ಮಾಡೋನೆ ಅಂತ ಅವನು ಹೊರಗಡೆ ಹಾಕ್ಲಿ. ಈಗ ಈ ಜಾತ್ರೆ ಪಾತ್ರೆಗಳು ಮಾಡ್ತಾ ಇದಾರಲ್ಲ, ಇಲ್ಲಿಂದ 400 ಗಾಡಿ ತಗೊಂಡೋಗೋದು, ಇದಕ್ಕೆ ಯಾವನ್ ಫಂಡಿಂಗ್ ಮಾಡ್ತಾವನೆ? ಇದನ್ನ ತನಿಖೆ ಕೂಡ ಸಿಬಿಐ ಇಡಿ ಮಾಡ್ಬೇಕು. ಆಮೇಲೆ ಈ ಸರ್ಕಾರದಲ್ಲಿ ದೊಡ್ಡ ದೊಡ್ಡವ್ರಿಗೆ ದೊಡ್ಡ ದೊಡ್ಡ ಗುಂಟು ಏನೋ ಗಂಟುಗಳು ಬಂದವೆ ಅಂತ ಜನ ಮಾತಾಡ್ಕೊಂತ ಇದಾರೆ. ಅದ್ರ ಬಗ್ಗೆ ಡೌಟ್ ಇದೆ. ಹಾಗಾಗಿ ಯಾರ್ಯಾರು ಇದಕ್ಕೆ ಸಪೋರ್ಟ್ ಮಾಡ್ಕೊಂಡು ಡಬ್ಬ ಗಿಬ್ಬ ಅಂತವ್ರಲ್ಲ, ಅವ್ರುಗಳಿಗೆಲ್ಲ ದೊಡ್ಡ ದೊಡ್ಡ ಗಂಟುಗಳು ಬಂದವೆ ಅಂತ ಜನ ಮಾತಾಡ್ಕೊಂತ ಇದಾರೆ. ಅದ್ರ ಬಗ್ಗೆನೂ ಸಿಬಿಐ ಇಡಿ ತನಿಖೆ ಮಾಡಬೇಕು. ಇದು ನಮ್ಮ ಒತ್ತಾಯ ಅಲ್ಲ, ನಾವು ಆಲ್ರೆಡಿ ಕಂಪ್ಲೇಂಟ್ ಬರ್ದಾಕಿದ್ದೀವಿ. We have filed a complaint to Supreme Court and sent a copy to CBI director and ED director. ನೋಡೋಣ, ಕಾನೂನು ಯಾವನ್ ಸಿಕ್ಕ ಹಾಕೊಂಡ್ರೆ ಅವನ ಎತ್ತು ಹೊರಗಡೆ ಹಾಕ್ತದೆ. ಓಕೆ, ನೀವು ಹಾಕ್ಸಿ, ಇಲ್ಲ ಅಂದ್ರೆ ನಾವು ಹಾಕ್ಸ್ತೀವಿ. ಧನ್ಯವಾದಗಳು. ಇದನ್ನ ಯಾರು ಇಲ್ಲಿ ಯಾರು ಭಯ ಬೀಳೋರಿಲ್ಲ. ಯಾಕಂದ್ರೆ ನಾವೇನ ಈಸ್ಕೊಂಡಿದ್ರೆ ತಲೆ ಕೆಡಿಸ್ಕೊಂಬ, ಈಸ್ಕೊಂಡಿಲ್ಲ ಗೀಸ್ಕೊಂಡಿದ್ರೆ ನೀವು ಕೂಡ ಹೊರಗಡೆ ಹೋಗ್ಬೇಕು, ನಾವು ಕೂಡ ಬಿಡಲ್ಲ.
SIT ಅವರು ಏನೋ ಆಮೇಲೆ ಇನ್ನೊಂದು SITಗೂ ಕೂಡ ಏನೋ ಇನ್ಫ್ಲೂಯೆನ್ಸ್ ಆಗಿದೆ, ಆಮಿಷಗಳು ಒಡ್ಡಿದ್ದಾರೆ ಅಂತ ಇದೆ. ಈಗ SIT ಮೇಲೆ ತನಿಖೆ ಮಾಡಿಸ್ತಾ ಇದೀವಿ ನಾವು. ನಮ್ಮ ಒತ್ತಾಯ ಸುಪ್ರೀಂ ಕೋರ್ಟ್ ಮೇಲೆ ಅದೇನೇನೆ ಪದೇ ಪದೇ ಆಲ್ರೆಡಿ 4 ಕರೆಸ್ಪಾಂಡೆನ್ಸ್ ಆಗಿದೆ ಸುಪ್ರೀಂ ಕೋರ್ಟ್ಗೆ. ನಮ್ಮ ಒತ್ತಾಯ SIT influence ಆಗಿದೆ, ಆಮಿಷಗಳನ್ನು ಒಡ್ಡಲಾಗಿದೆ ಅಂತ ಹೇಳ್ತಾ ಇದ್ದಾರೆ. ನಮಗೆ ತನಿಖೆ ಆಗ್ಬೇಕು. ಕಸ್ತೂರ್ಬಾ ಹಾಸ್ಪಿಟಲ್ ಇರೋ ಅಂತ ಆ ಪಳೆಯುಳಿಕೆಗಳನ್ನು ಬದಲಾವಣೆ ಮಾಡಕ್ಕೆ ಅಲ್ಲೂ ಕೂಡ ಇನ್ಫ್ಲೂಯೆನ್ಸ್ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಅದು ಕೂಡ ತನಿಖೆ ಆಗ್ಬೇಕು. ಯಾರು ಇನ್ಫ್ಲೂಯೆನ್ಸ್ ಮಾಡಿದ್ದು, ಯಾರು ದುಡ್ಡು ಕೊಟ್ಟಿದ್ದು. ಆಮೇಲೆ ಇಲ್ಲಿಂದ ಬೆಂಗಳೂರಿಂದ ಕರ್ನಾಟಕದ ನಾನಾ ಜಾಗಗಳಿಂದ ನಿನ್ನೆ ಯಾರೋ ಅಲ್ಲಿ ಹಾಕಿದ್ರು, ಇದು ಹೆಸರುಘಟ್ಟದಿಂದ ಒಬ್ಬೊಬ್ಬರಿಗೆ ಒಂದೊಂದು 1,000 ರೂಪಾಯಿ ಅಂತೆ. ನನಗೆ ಸ್ಕ್ರೀನ್ ಶಾಟ್ ಇದೆ. ಅಲ್ಲಿನ ವ್ಯಕ್ತಿ ಆ ಹಾಲಿನ ಡೈರಿನಲ್ಲಿ ಮೆಂಬರ್ ಆಗಿದ್ದಾನೆ. ಆ ವ್ಯಕ್ತಿ ನನಗೆ ಸ್ಕ್ರೀನ್ ಶಾಟ್ ಕಳಿಸಿದ್ದಾರೆ ಹೆಸರುಘಟ್ಟದಿಂದ. ನೀವೆಲ್ಲ ಇಷ್ಟು ಜನ ಬರಲೇಬೇಕು, ನಿಮ್ಗೆಲ್ಲ ಹೋಗಕ್ಕೆ ಬರಕ್ಕೆ ಗಾಡಿಗಳು ಮತ್ತೆ ಅಲ್ಲಿರಕ್ಕೆ ಉಳಕ್ಕೆ ಪ್ಲಸ್ ಒಬ್ಬೊಬ್ಬರಿಗೆ 2,000-2,500 ರೂಪಾಯಿ ಅಂತ ಒಂದು ತಲೆಗೆ ಅಂತ ಸ್ಕ್ರೀನ್ ಶಾಟ್ ಕಳ್ಸಿ ನಾನು ಕಳ್ಸಿದಾನೆ. ಯಾರು ಅಂತ ನಾನು ಹೇಳ್ಬೇಕಾಗಿಲ್ಲ, ಹೆಸರುಘಟ್ಟದಲ್ಲಿ ಯಾರು ಆರ್ಗನೈಸ್ ಮಾಡಾರೆ ಅಂತ ನಾನು ಹೇಳ್ಬೇಕಾಗಿಲ್ಲ. ಅವರುಗಳಿಗೆ ದುಡ್ಡು ಕೊಟ್ಟು ಕರ್ಕೊಂಡ್ ಬಂದಿರೋದು. ಸೊ ಅದ್ರ ಸ್ಕ್ರೀನ್ ಶಾಟ್ ನಾನು ಕಳ್ಸಿದಾನೆ. ಈ ಒಂದು ವಿಚಾರದಲ್ಲಿ 400 ಗಾಡಿ ಎತ್ಕೊಂಡಂತ ವಿಶ್ವನಾಥ್ ಅವ್ರಿಗೆ 1 ಕೋಟಿ ರೂಪಾಯಿ ಖರ್ಚು ಬರ್ತದೆ. 1 ಕೋಟಿ ರೂಪಾಯಿ ವಿಶ್ವನಾಥ್ ಯಾರು ಕೊಟ್ರು? JDS ಅವ್ರು ಯಾತ್ರೆ ಮಾಡಿದ್ದಕ್ಕೆ ಫಂಡಿಂಗ್ ಯಾರು ಮಾಡಿದ್ರು? ಅದಕ್ಕೂ ಕೂಡ ED ಮತ್ತೆ CBI ತನಿಖೆ ಆಗ್ಬೇಕು. ಕಾಂಗ್ರೆಸ್ ಅವರು ಡಬ್ಬ ಡಬ್ಬ ಅಂತವ್ರೆ, ವಿಧಾನಸೌಧಕ್ಕೆ ಏನೋ ಡಬ್ಬ ಡಬ್ಬದಲ್ಲಿ ಬಂತು ಅಂತ ಹೇಳ್ತಾ ಇದ್ದಾರೆ, ಅದ್ರ ಬಗ್ಗೆನೂ CBI ತನಿಖೆ ಆಗ್ಬೇಕು. SIT ಮೇಲೆ ಇನ್ಫ್ಲೂಯೆನ್ಸ್ ಆಗಿದೆ, SIT ಅವರು ಆಮಿಷ ಒಳಗಾಗಿದ್ದಾರೆ, ಹಾಗಾಗಿ ಇದನ್ನೆಲ್ಲ ಮಾಡ್ತಾ ಇದ್ದಾರೆ ಅಂತ SIT ಅವ್ರ ಮೇಲೆ ಕೂಡ CBI ED ತನಿಖೆ ಮಾಡಬೇಕಾಗಿದೆ. Let see, wait and watch. Thanks a lot. ನಾನು ನಿಮ್ಮ ಅಡ್ವೊಕೇಟ್ ಜಗದೀಶ್. ಯುದ್ಧ ಅಂದ್ಮೇಲೆ ಒಂದ್ ಹೋಗ್ಲಿ ಒಂದ್ ಬರ್ಲಿ, ಸತ್ಯ ಅಂತ ಹೊರಗಡೆ ಬರ್ಲೇಬೇಕು. ಬರ್ಸೆ ಬರ್ಸೆ. We stand with this. Okay. ಅದು CT Ravi ಏನೋ ಆದ್ರೆ ಆಮಿಷ್ ಒಳಗಾಗಿದ್ದು, ಆತನಿಗೇನೋ ಫಂಡ್ ಆಗಿದ್ರೆ ಆತನ ಮೇಲೆ ತನಿಖೆ ಆಗ್ಬೇಕು, ವಿಜೇಂದ್ರ ಮೇಲೆ ತನಿಖೆ ಆಗ್ಬೇಕು, ವಿಶ್ವನಾಥ್ ಮೇಲೆ ತನಿಖೆ ಆಗ್ಬೇಕು, ಆರ್ ಅಶೋಕ್ ಮೇಲೆ ತನಿಖೆ ಆಗ್ಬೇಕು, DK Shivakumar ಡಬ್ಬ ಅಂತ ಇದ್ದಾರೆ ಅವ್ರ ಮೇಲೆ CBI ED ತನಿಖೆ ಆಗ್ಬೇಕು. ಹೋಮ್ ಮಿನಿಸ್ಟರ್ ಸಹ ಇದ್ರಲ್ಲಿ ಏನು ಇಲ್ಲ ಅಂತಂದ್ರು ಹೋಮ್ ಮಿನಿಸ್ಟರ್ ಮೇಲೆ ತನಿಖೆ ಆಗ್ಬೇಕು. ದಿನೇಶ್ ಗುಂಡೂರಾವ್ ಹೇಳಿದ್ರು ಅವ್ರ ಮೇಲೆ ಕೂಡ ED CBI ತನಿಖೆ ಆಗ್ಬೇಕು. ಲಕ್ಷ್ಮೀ ಹೆಬ್ಬಾಳ್ಕರ್ ಹೇಳಿದ್ರು ಅವ್ರ ಮೇಲೆ ಕೂಡ ED CBI ತನಿಖೆ ಆಗ್ಬೇಕು. ಏನ್ ಕಾನೂನು ಮುಂದೆ ಯಾರೇನ್ ದೊಡ್ಡವರೇನಲ್ಲ, ಯಾರೇನ್ ಕಿಸಿಯೋದೇನಿಲ್ಲ. ಅಕಸ್ಮಾತ್ ನಾವ್ ಇಸ್ಕೊಂಡಿದೀವಿ, ಧ್ವನಿ ಮಾಡ್ತಾ ಇದೀವಿ ಅಂತ ನಮ್ಮ ಮೇಲೂ ತನಿಖೆ ಆಗಲಿ CBI ED, ನಮ್ಗೇನು ಸಮಸ್ಯೆ ಇಲ್ಲ. ಆದರೆ ಇವರುಗಳೆಲ್ಲ ಇನ್ಫ್ಲೂಯೆನ್ಸ್ ಆಗಿ ಆಮಿಷಗಳಿಗೆ ಒಳಗಾಗಿ ಇವರು ಜಾತ್ರೆಗಳನ್ನ ಯಾತ್ರೆಗಳನ್ನ ಆರ್ಗನೈಸ್ ಮಾಡಿದ್ರೆ, ಇವರು ದುಡ್ಡುಗಳು ಕೊಟ್ಟು ಜನಗಳನ್ನ ಕರ್ಕೊಂಡೋಗಿದ್ರೆ ಅದ್ರ ಮೇಲೆ CBI ತನಿಖೆ ಆಗ್ಬೇಕು ಅಂತ ನಾನು ಕೇಳೋದಲ್ಲ. We already filed complaint to CBI, ED and as well as Supreme Court of India. We will definitely bring the truth out. Thanks a lot.